SK news Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲ ಇದರಲ್ಲೂ ಲೈವ್ ಬಂತು. ನನಗೆ ಬೇಕಾಗಿದ್ದು ಡಿಪೋ ಮೇನ್, ಸಾರಿ ಬಸ್ಸು, ಏನು bus stand, high tech bus ನಿಲ್ದಾಣ ಏಪ್ರಿಲ್ ಒಳಗೆ ಅಪ್ರೂವಲ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಜಾಗವನ್ನು ಕೊಡಲಿಕ್ಕೆ ನಾನು ಕೇಳಿದ್ದಾರೆ. ಅದನ್ನು ಈಗಾಗಲೇ ನಾನು ಜನವರಿ 2ನೇ ತಾರೀಕು 3ನೇ ತಾರೀಕು ನಮ್ಮ KSRTC minister meeting ಕರೆದವ್ರೆ, ಅದನ್ನು ವ್ಯವಸ್ಥೆ ಮಾಡಿಕೊಡ್ತೀನಿ. ಇದಾದಲೇ ನಂಗಲಿ ಪಟ್ಟಣ ಪಂಚಾಯತಿ ಮಾಡಲಿಕ್ಕೆ ಪ್ರಪೋಸಲ್ನ ಕಳಿಸಿದ್ದೀನಿ. ಸೊ 100% ಅದು DC ಮಾಜರ್ ಮಾಡಿ ಅದನ್ನು ರಿಪೋರ್ಟು 15,000 ಒಳಪಟ್ಟಿರಬೇಕು ಜನಾಭವ, ಇಲ್ಲಾಂತಂದರೆ ಅಕ್ಕಪಕ್ಕ ಹಳ್ಳಿಗಳೆಲ್ಲ ಸೇರಿಸ್ಕೊಂಡು 15,000 ಜನ ಮಾಡಿ ಪಟ್ಟಣ ಪಂಚಾಯತಿ ಮಾಡಲಿಕ್ಕೆ ಗೌರ್ಮೆಂಟ್ ಅಪ್ರೂವಲ್ ಕೊಟ್ಟಿದೆ. ಸೊ ಇದಾದಮೇಲೆ ಸಾಕಷ್ಟು ವಿಚಾರಗಳು ತಮಗೆ ಗೊತ್ತಿದೆ. ನಮ್ಮ ಮೈನಾರಿಟಿ ಬಗ್ಗೆ ಇಷ್ಟು ಸಾವಿರ ಜನ ಇದ್ರೂ ಕೂಡ ಮೈನಾರಿಟಿ ಬಗ್ಗೆ ನಾನು ಇದು ಮಾಡಿದ್ದು, ಅನುದಾನ ಬಗ್ಗೆ ಮಾತಾಡಿದ್ದು, ಅನುದಾನ ಕೂಡ ಘೋಷಣೆ ಮಾಡಿದ್ದಾರೆ, ಮೈನಾರಿಟಿದು ಘೋಷಣೆ ಮಾಡಿದ್ದಾರೆ, ಡಿಪೋನು ಘೋಷಣೆ ಮಾಡಿದ್ದಾರೆ, ಮತ್ತು ಹೈಟೆಕ್ ಬಸ್ ಸ್ಟ್ಯಾಂಡ್ ಕಟ್ಟಲಿಕ್ಕೂ ಇದು ಮಾಡಿದ್ದಾರೆ. ಅದಾದ ನಂತರ ಮೇಲೆ ರೆವಿನ್ಯೂ ಆಫೀಸ್ನ ಕಟ್ಟಲಿಕ್ಕೆ ಶಿವಬೋರೇಗೌಡ ಹೇಳಿದ್ದಾರೆ. ಫಸ್ಟ್ ಆದ್ಯತೆ ನಿಂದೆ ತಗೊಂಡಿದ್ದೀನಿ, ಎಲ್ಲೆಲ್ಲಿ ಇಲ್ಲೋ ಆ ತಾಲೂಕಲ್ಲಿ ಪಟ್ಟು ಕಟ್ಟು ಫಸ್ಟ್ ಲಿಸ್ಟಲ್ಲಿ ನಿಂದು ತಗೊಂತ ಹೇಳಿದ್ದೇನೆ. ಅದಾದಮೇಲೆ ಮುಳಬಾಗಿಲು ಟೌನ್ ಹಾಸ್ಪಿಟ್ಲ್ ಕೂಡ ಡೆಮಾಲಿಷ್ ಮಾಡಿ ಹೊಸ ಹಾಸ್ಪಿಟ್ಲ್ ಕಟ್ಟಲಿಕ್ಕೆ ಕೂಡ ನೆಕ್ಸ್ಟ್ ಇಯರ್ಗೆ ಪರ್ಮಿಷನ್ ಕೇಳಿದ್ದೀನಿ, ಅದು ಕೂಡ ಅನುಮೋದನೆ ಕೊಟ್ಟಿದ್ದಾರೆ. ಸೊ ಖಂಡಿತವಾಗ್ಲೂ ಏನು ನೆಕ್ಸ್ಟ್ ಕ್ರೀಡಾಂಗಣ, ನಮ್ಮ ಹುಡುಗರು ಬೇಕಾಗಿರ್ತಕ್ಕಂಥ ಕ್ರೀಡಾಂಗಣವನ್ನು ವ್ಯವಸ್ಥೆ ಮಾಡಲಿಕ್ಕೆ ಕೂಡ ನಾನು ಅನುಮೋದನೆ ಕೇಳಿದ್ದೀನಿ, ಅದನ್ನು ಅಪ್ರೂವಲ್ ಕೊಟ್ಟಿದ್ದಾರೆ. ಫೈನಾನ್ಸ್ ಅಪ್ರೂವಲ್ ತಕ್ಕಂಗೆ ನೆಕ್ಸ್ಟು ಏನು ಬಜೆಟಲ್ಲಿ ಖಂಡಿತವಾಗ್ಲೂ ಸೇರಿಸ್ಕೊಂತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಒಂದು ವೇಳೆ ಏನೋ ನಾನು ಆಗಿರ್ತಕ್ಕಂಥ ಮಾತುಗಳು ಮತ್ತು ಕೇಳಿರ್ತಕ್ಕಂಥ ಇವಿ ಸೇರಿಸ್ಕೊಂಡಿದ್ರೆ ಸೊ ನನ್ನ ಹೋರಾಟ ಮತ್ತೆ ಮೇಗೆ ಸೆಷನಲ್ಲಿ ದೊಡ್ಡದು ಆರ್ಭಟಕ್ಕೆ ಇರುತ್ತೆ ಅಂತ ಅವ್ರಿಗೆ ಗೊತ್ತಿದೆ. ಅದು ಕೊಟ್ಟೆ ಕೊಡ್ತಾರೆ ನಂಬಿಕೆ ಕೂಡ ನನಗಿದೆ. ಒಬ್ಬ ಶಾಸಕನಾಗಿ ಏನು ನೀವು ಇಷ್ಟು ಸಾವಿರ ಜನ ನಂಬಿಕೆ ಇಟ್ಟು ನಾನು ಕಳಿಸ್ಕೊಟ್ಟಿದ್ರೆ ಖಂಡಿತವಾಗ್ಲೂ ನಿಮಗೆ ಧಕ್ಕೆ ಬರದಂತೆ ಒಬ್ಬ ಶಾಸಕನಾಗಿ ನಾನೆಲ್ಲವನ್ನೂ ಮಾಹಿತಿ ತಗೊಂಡು ನಾನು ಸೆಷನ್ ಕೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಅದು ಕೊಟ್ಟೇ ಕೊಡ್ತಾರೆ ಕಾಂಗ್ರೆಸ್ ಸರ್ಕಾರ ನಂಬಿಕೆ ನನಗಿದೆ. ಪ್ರಜಾಪ್ರಭುತ್ವದ ಶಾಸಕನಾಗಿದ್ದೀನಿ, ಬಹುಶಃ ನನ್ನ ಹಕ್ಕು ನಾನು ಕೇಳಿದ್ದೀನಿ, ಖಂಡಿತವಾಗ್ಲೂ ಕೊಡ್ತಾನೋ ನಂಬಿಕೆ ನನಗಿದೆ ಅಂತ ಇಷ್ಟಪಡ್ತೀನಿ.
ಸರ್, ಮುರುಡೇಶ್ವರ ಘಟನೆ ಬಗ್ಗೆ ದೇಶದಲ್ಲಿ ಮಾತಾಡಿದ್ರು. ಯಾರಿಗೆ ಇದನ್ನ ಯಾರು ತಪ್ಪು ಅಂತ ನೀವು ಅದನ್ನ?
ಈಗ ನಾನು ಸ್ಪೀಕರ್ ನೇರವಾಗಿ ನಮ್ಮ ಸದಸ್ಯರು ಮಾತಾಡ್ತಾ ಇರೋದು ಕರೆಕ್ಟಾಗಿದೆ ಅಂತ ಕೂಡ ಸ್ಪೀಕರ್ ನಂಗೆ ಸಪೋರ್ಟ್ ಮಾಡಿದ್ರು. ಎಲ್ಲ ಮಾಸ್ಟರ್ಗಳನ್ನ ಕರ್ಕೊಂಡೋಗಿ ಅರೆಸ್ಟ್ ಮಾಡಿಬಿಟ್ಟು ನೀವು ಅವ್ರನ್ನ ಡಿಸ್ಮಿಸ್ ಮಾಡೋದು, ಅದು ಸಸ್ಪೆಂಡ್ ಮಾಡೋದು ಅದು ಸರಿ ಇಲ್ಲ ಅಂತ ಕಾಣಿಸ್ತು. ಈಗಾಗಲೇ ಜೆಡಿ ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿ ಹತ್ರ ಮಾತಾಡಿದೆ. ವಿತಿನ್ ವೀಕಲ್ಲಿ ಕೂಡ ಏನು ಅವರೇನು ಸಸ್ಪೆಂಡ್ ಆಗಿದ್ದಾರೆ, ಅವ್ರು ರಿವೋಕ್ ಮಾಡಿ ಕೆಲಸ ಮಾಡ್ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತ ಕೂಡ ಒಪ್ಕೊಂಡಿದ್ದಾರೆ. ಸೊ ಅವ್ರಿಗೆ ಅವ್ರ ಬದಲಾಗಿ ಬೇರೆಯವ್ರನ್ನ ನಾನು ಇನ್ಚಾರ್ಜ್ ಹಾಕಿದ್ದೀನಿ, ಅದನ್ನು ಕೂಡ ನಾನು ಮಾತಾಡಿದ್ದೀನಿ. ಇವತ್ತು ಪ್ರವಾಸೋದ್ಯಮ ಒಂದು ಏನು ಇವತ್ತು ನೆಗ್ಲಿಜೆನ್ಸಿಯಿಂದ ಮಕ್ಕಳು ಹಾಳಾಗ್ಲಿಕ್ಕೆ, ನಮ್ಮ ಮಕ್ಕಳು ಕಳ್ಕೊಳ್ಳೋಕ್ಕೆ ನೇರವನ್ನು ಹೇಳಿದ್ದೀನಿ. ವಿತ್ ಅವರಿಗೆ ಪ್ರೂಫ್ ಕೂಡ ಕೊಟ್ಟಿದ್ದೀನಿ ನಾನು. ಅವತ್ತೊಂದು ದಿವಸ ಮಕ್ಕಳು ನೀರಿಗಿಳಿದಾಗ ಅಲ್ಲಿ ಯಾರೂ ಲೈಫ್ ಗಾರ್ಡ್ ಇರಲಿಲ್ಲ, ಸೊ ಗಾರ್ಡ್ಸ್ ಇರಲಿಲ್ಲ. ಸೊ ಮೀನುಗಾರರು ತಂದು ಮೇಲೆ ಹಾಕಿರ್ತಕ್ಕಂಥದ್ದು. ಇಂಥ ದುರ್ಘಟನೆ ಕರ್ನಾಟಕ ರಾಜ್ಯದಲ್ಲಿ ಬರಬಾರ್ದು ಅಂತ ನಾನು ಕೇಳ್ಕೊಂತೇನೆ. ಇದು ಆ ಸಮುದ್ರ ಉತ್ತರ ಕನ್ನಡ ಸಮುದ್ರ ಬಂದು ಸೀಸ ಅಂತ, ಗರಗಸ ಅಂತ, ನೋಡ್ಲಿಕ್ಕೆ ಸಮುದ್ರ ಥರ ಕಾಣಿಸುತ್ತೆ, ಬಟ್ ಡೀಪ್ ಇದೆ. ಬಟ್ ಪ್ರವಾಸೋದ್ಯಮ ಯಾವ ಮಟ್ಟಕ್ಕೆ ಡಲ್ ಇದೆ ಅಂತಂದರೆ, ಅಲ್ಲಿರ್ತಕ್ಕಂಥ ಲೋಕಲ್ ವೈಸ್ ಬದುಕಲಿಕ್ಕೆ, ಅಂಗಡಿಗಳು ಬದುಕಲಿಕ್ಕೆ ಅಲ್ಲಿರ್ತಕ್ಕಂಥ ಕುತಂತ್ರಿ ಮಾಡಿರ್ತಕ್ಕಂಥ ಇದು ಹೊಣೆ ಅಂತ ಗೊತ್ತಾಗಿದೆ. ಅದು ಪ್ರವಾಸೋದ್ಯಮ ನಾವು ಮುಂದಿನ ದಿವಸ ಎಚ್ಚೆತ್ಕೊಂತೀವಿ, ಈ ಘಟನೆ ಆಗದೆ ನಾವು ಕಾಪಾಡ್ಕೊಂತೀವಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಆಗಿರ್ತಕ್ಕಂಥ ಕೆಲವು ಅಡ್ವರ್ಟೈಸ್ಮೆಂಟ್ ಕೊಟ್ಟು ಬೋರ್ಡ್ ಹಾಕ್ತೀವಿ ಅಂತ ಕೂಡ ಹೇಳಿದ್ದಾರೆ. ಗಾರ್ಡ್ಸು ಮತ್ತು ಬೋಟ್ ಇಡ್ತೀವಿ ಅಂತ ಕೂಡ ಕರೆದು ಮಾತಾಡಿದ್ದಾರೆ. ಖಂಡಿತವಾಗ್ಲೂ ನಮ್ಮ ಮಕ್ಳಿಗಾದಂಗೆ ಇನ್ಯಾವ ಮಕ್ಕಳು ಕರ್ನಾಟಕದಲ್ಲಿ ಆಗೋದು ಬೇಡ ಅಂತ ನಾನು ಸೆಷನ್ ಮಾತಾಡಿದ್ದೀನಿ. ಖಂಡಿತವಾಗ್ಲೂ ಸರ್ಕಾರ ಕ್ಷಮೆ ಕೇಳಿದೆ. ಸೊ ಮುಂದಿನ ದಿವಸ ಈಗಾಗಲೇ ನಿಲ್ಲಿಸಿದ್ದಾರೆ. ಅದನ್ನು ಮುಂದೆ ಎಚ್ಚೆತ್ಕೊಂಡು ನಾವು ಮತ್ತೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ವಿಶೇಷವಾಗಿ ಕೊನೆಯ ದಿನ ಅಧಿವೇಶನದಲ್ಲಿ ಒಂದು ನೀವು ನೋಡ್ದಂಗೆ ಸಿಟಿ ರವಿ ಮತ್ತೆ ಇದ್ರ ಬಗ್ಗೆ ಒಂದು ಘಟನೆಗಳಾಯಿತು, ಅದ್ರ ಬಗ್ಗೆ ತಾವು?
ಅದು ಕೌನ್ಸಿಲಿಂಗ್ ಆಗಿರ್ತಕ್ಕಂಥ ಲೋವರ್ಸಲ್ಲಿ ಆಗಿರ್ತಕ್ಕಂಥ, ವಿಧಾನ ಪರಿಷತ್ತಲ್ಲಿ ಆಗಿರ್ತಕ್ಕಂಥ ಘಟನೆ. ನಾವು ವಿಧಾನಸಭೆ ಒಳಗಡೆ ಇದ್ವಿ, ಅದು ವಿಧಾನ ಪರಿಷತ್ತು. ನೀವು ಮಾಧ್ಯಮದಲ್ಲಿ ನೀವೆಷ್ಟು ಕೇಳ್ಪಟ್ರೋ ನಾನು ಅಷ್ಟೇ ಕೇಳ್ಪಟ್ಟೆ. ಅದು ಕೋರ್ಟಲ್ಲಿ ಇರೋದ್ರಿಂದ ಆ ಕೋರ್ಟ್ ಉತ್ತರ ಕೊಡಲಿ ಅಂತ ನಾನು ಕೇಳ್ಕೊತೀನಿ.